Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ನೋಡಿ, ಇವತ್ತು ಒಂದಷ್ಟು ಬ್ಲೌಸ್ಗಳನ್ನ ನಿಮಗೆ ಡಿಸೈನ್ ಮಾಡಿದ್ದೆ, ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ, ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ. ಅದೆಲ್ಲದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಮತ್ತು ನೋಡಿ, ಇದು ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬಂದುಬಿಟ್ಟು ಹೈದ್ರಾಬಾದಿಂದ ಕಳಿಸಿದ್ರು ನನಗಿದು ಬ್ಲೌಸು ಮತ್ತು ಸ್ಯಾರಿ ಎಲ್ಲ. ವರ್ಕ್ ತುಂಬ ಚೆನ್ನಾಗಿ ಬಂದಿತ್ತು. ಬ್ಲೌಸ್ ಕೂಡ ಸ್ಟಿಚಿಂಗ್ ನನ್ನದೇ ಇತ್ತು ಅಂತ ಹೇಳಿದ್ನಲ್ಲ ನಾನು. ಹಾಗಾಗಿ ನೋಡಿ, ಈ ಬ್ಲೌಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಅದು ವರ್ಕು ಸಿಂಪಲ್ ಇದೆ ನೋಡೋಕ್ಕೆ ತುಂಬ, ಆದರೆ ನೋಡೋಕ್ಕೆ ಲುಕ್ಕಲ್ಲಿ ಮಾತ್ರ ಸೂಪರಾಗಿದೆ, ಚೆನ್ನಾಗಿದೆ. ಇದು ಮಡ್ಕ ಡಿಸೈನ್ ಇರಲಿ ಅಂತ ಹೇಳಿ ಮಾಡಿದ್ದು, ಚೆನ್ನಾಗಿ ಬಂದಿದೆ. ಶೇಪ್ ಕೂಡ ಅಷ್ಟೇ, ಅವ್ರ ಬಾಡಿ ಫಿಟ್ಟಿಂಗ್ ಚೆನ್ನಾಗಿ ಕೂತಿರ್ಬೋದು ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಅವರು ಮೆಜರ್ಮೆಂಟ್ ಬ್ಲೌಸ್ ಕಳಿಸಿರಲಿಲ್ಲ, ಅದ್ರ ಬದಲಿಗೆ ಮೆಜರ್ಮೆಂಟ್ನ ಒಂದು ಚೀಟಿಯಲ್ಲಿ ಬರೆದು ಕಳಿಸಿದ್ರು. ಬ್ಲೌಸ್ ಕಳ್ಸೋಕ್ಕಾಗಲ್ಲ ಮೇಡಮ್ ಇಲ್ಲಿಂದ ಅಂತ ಅಂದ್ಬಿಟ್ಟು, ಸರಿ ಅಂಥೇಳಿ ಅದೇ ಥರನೇ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಮತ್ತು ನಾನು ಕಾಲ್ ಮಾಡಿಲ್ಲ, ಮಾಡೋಣ ಅಂದ್ಕೊಂಡೆ, ಸುಮ್ಮನಾಗ್ಬಿಟ್ಟೆ. ಅವರು ಇನ್ನೂ ಅವ್ರಿಗೆ ಬ್ಲೌಸ್ ತಲುಪಿದೆಯೋ ಇಲ್ವೋ ಗೊತ್ತಿಲ್ಲ. ಸರಿನಾ? ನೋಡಿ, ಇದು ಬಂದುಬಿಟ್ಟು ನೆಕ್ಸ್ಟ್ ಇನ್ನೊಂದು ಅವ್ರದ್ದೇ ಸ್ಯಾರಿ, ಇದು ಹೈದ್ರಾಬಾದ್ ಅವ್ರದ್ದೇ ಸ್ಯಾರಿ ಮತ್ತು ಬ್ಲೌಸ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್. ಇದು ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ, ವೈನ್ ಕಲರಿಗೆ ರಾಣಿ ಪಿಂಕ್ ಕಲರಲ್ಲಿ ಬ್ಲೌಸ್ ಬಂದಿದೆ. ಇದರಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಅವರು ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಿರೋದು ಚೆನ್ನಾಗಿದೆ. ಡಬಲ್ ಪಿಕಾಕ್ ಕಾಣಿಸುತ್ತೆ. ಅದು ಸೆರಗಲ್ಲೂ ಅಷ್ಟೇ, ಫುಲ್ಲು ಪಲ್ಲುಲಿ ಬರೀ ಪಿಕಾಕ್ಗಳೇ ಇತ್ತು, ಎಲ್ಲ ಇದೇ ಥರ ಡಬಲ್ ಪಿಕಾಕ್ ಇತ್ತು ಅಂಥೇಳಿ ಇದಕ್ಕೆ ಡಿಸೈನ್ ಸೆಲೆಕ್ಟ್ ಮಾಡಿದ್ದು, ಡಬಲ್ ಪಿಕಾಕ್ ಇರೋದಿರಲಿ ಅಂತ ಅಂದ್ಬಿಟ್ಟು. ವರ್ಕೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಆ ಪಿಕಾಕ್ಗಳಿಗೆಲ್ಲ ಬಾಲ್ ಚೈನ್ ಅಟ್ಯಾಚ್ ಮಾಡಿಕೊಟ್ಟಿದ್ದೀನಿ. ಅಲ್ಲಲ್ಲೇ ನೋಡಿ ಬುಟಾಸ್ಗಳನ್ನ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಇದು ಅಂದರೆ ನೆಕ್ಕಲ್ಲಿ ಮೇಲೆ ಮೇಲೆ ಹೋಗ್ತಾ ಸ್ವಲ್ಪ ಸಿಂಪಲ್ ಆಗಿದೆ, ಆದರೆ ಬಾಟಮಲ್ಲಿ ತುಂಬ ಚೆನ್ನಾಗಿದೆ, ಡಬಲ್ ಬಂದಿದೆ ಪಿಕಾಕು, ಒಂಥರ ಗ್ರ್ಯಾಂಡ್ ಲುಕ್ ಕೊಡ್ತಾ ಇತ್ತು ಬ್ಲೌಸು. ಮತ್ತು ಡೋರಿನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಡೋರಿ ಕ್ಯಾಪ್ ಕೂಡ ಅಷ್ಟೇ ಈ ಥರ ಇಟ್ಕೊಟ್ಟಿದ್ದೀನಿ, ಚೆನ್ನಾಗಿದೆ. ಮತ್ತು ನಿನ್ನೆ ಯಾರೋ ನನಗೆ ಮೆಸೇಜ್ ಹಾಕಿದರು ಫ್ರೆಂಡ್ಸ್, ಏನಂತಂದರೆ ಕಮೆಂಟ್ ಹಾಕಿದರು, ಮೇಡಮ್ ನಿಮ್ಮ ಹತ್ರ ಟ್ರೇಸಿಂಗ್ ಪೇಪರ್ ಸಿಗುತ್ತಾ, ಅಂದರೆ ಟ್ರೇಸ್ ಮಾಡೋದಕ್ಕೆ ನಮ್ಮ ಪಿಕ್ಚರ್ಸ್ಗಳಿರೋದು ಫೋಟೋಸ್ ಇದು ನೀವು ಸೆಂಡ್ ಮಾಡೋಕ್ಕಾಗುತ್ತಾ ಅಂತ ಅಂದ್ಬಿಟ್ಟು ಕೇಳಿದರು, ಕಳಿಸ್ತೀರಾ ಅಂತ ಅಂದ್ಬಿಟ್ಟು ಕೇಳಿದರು. ಸರಿ ಕಳಿಸ್ತೀನಿ ಅಂತ ಹೇಳಿದ್ದೀನಿ, ಆದರೆ ಅದು ಇನ್ನೂ ಪ್ರಿಂಟೌಟ್ ಹಾಕಿಸ್ಬೇಕಾಗಿದೆ. ನಾನು ಪ್ರಿಂಟ್ ಹಾಕಿಸ್ಕೊಂಡು ಆಮೇಲೆ ಒಂದು ಫೈಲ್ ಥರ ಮಾಡಿ ನಾನು ನಿಮಗೆ ಕೊಡ್ತೀನಿ. ಯಾರ್ಯಾರಿಗೆ ಬೇಕು ಅಂತ ಹೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಡಿಸೈನ್ಸು ಅಷ್ಟೇ, ಬಿಗಿನರ್ಸಿಗೆ ಬೇಕಾಗಿರುವಂಥ ಸಿಂಪಲ್ ಡಿಸೈನ್ಗಳು ಬೇಕಾ ಅಥವಾ ಈ ಥರ ಎಲ್ಲ ಗ್ರ್ಯಾಂಡಾಗಿರುವಂಥ ಡಿಸೈನ್ಸ್ ಬೇಕಾ ಅಂತ ನೀವು ಯಾವುದನ್ನು ತಿಳಿಸಿದ್ರೆ ನಾನು ಎಲ್ಲರಿಗೂ ಒಟ್ಟಿಗೆ ಸೇರಿಸಿ ನಾನು ರೆಡಿ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಒಟ್ಟಿಗೆ ಪ್ರಿಂಟ್ ಹಾಕ್ಸ್ಕೋಬೋದು, ಎಲ್ಲ ಥರ ಡಿಸೈನ್ಸನ್ನು ಹಾಕಿಸಿ ನಾನು ನಿಮಗೆ ಕಳಿಸ್ತೀನಿ. ಆಮೇಲೆ ಎಷ್ಟು ಪೇ ಮಾಡಬೇಕು ಅಂತ ಹೇಳ್ತೀನಿ, ಆಗ ಮಾಡಬೇಕಾಗತ್ತೆ, ಓಕೆನಾ?
ನೋಡೋಣ, ಅದು ಹಬ್ಬ ಕಳೀಲಿ, ಒಂದು ಸ್ವಲ್ಪ ಬ್ಯುಸಿ ಇದ್ದೀನಿ ಹಬ್ಬದ ಕೆಲಸದಲ್ಲಿ. ಸ್ವಲ್ಪ ಅದು ಮುಗಿದಿದ್ದ ಕೂಡಲೇ ನಾನು ಮಾಡಿಕೊಡ್ತೀನಿ, ಸರಿನಾ? ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬ್ಲೌಸ್ ಈಗ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಈಗ ಇನ್ನೊಂದು ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ ನೋಡಿ. ಆ ಸ್ಯಾರಿ ಏನಪ್ಪ ಅಂತಂದರೆ, ಇದು ಬಂದುಬಿಟ್ಟು ನಮಗೆ ಸಿಸ್ಟರ್ ಆಗಬೇಕು, ಅಂದರೆ ಅಕ್ಕ ಅಂತ ಹೇಳ್ತೀವಿ ನಾವು, ನಮ್ಮ ಅಕ್ಕನೇ, ಅವ್ರದ್ದೇ ಇದು ಬ್ಲೌಸು. ಇದು ಬಂದುಬಿಟ್ಟು ಬನಶಂಕರಿಯಿಂದ ಕಳಿಸಿದ್ರು ಅವ್ರು, ಬನಶಂಕರಿಯಿಂದ ಕೊರಿಯರ್ ಮಾಡಿ ಕಳಿಸಿದ್ರು ಇಲ್ಲಿಗೆ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದು ಸ್ಲೀವ್ ಎಲ್ಲ ಅವರೇ ಸೆಲೆಕ್ಟ್ ಮಾಡ್ಕೊಂಡಿದ್ರು, ಇದೇ ಥರ ಇರಲಿ ಅಂತೇಳಿ ಅವ್ರು ಫೋಟೋ ಕಳಿಸಿದ್ರು ನನಗೆ. ನೋಡಿ, ಅಲ್ಲಿ ಆ ಕಡೆ ಬೇಡ ನನಗೆ ವರ್ಕು ಅಂತ ಹೇಳಿದ್ದಕ್ಕೆ ನಾನು ಅಲ್ಲಿ ಶೋ ಬಟನ್ ಕೂಡ ಹಾಕ್ಕೊಟ್ಟಿದ್ದೀನಿ. ವರ್ಕು ಮತ್ತು ಫಿಟ್ಟಿಂಗ್ ಸೂಪರಾಗಿ ಬಂದಿದೆ ಅಂಥೇಳಿ ಅವರು ವಾಟ್ಸಪ್ಪಲ್ಲಿ ನನಗೆ ಒಂದು ಮೆಸೇಜ್ ಕಳಿಸಿದರು. ನಾನು ನಿಮ್ಗೆ ಅದನ್ನ ಸ್ಕ್ರೀನ್ಶಾಟ್ ಹಾಕೋಣ ಅಂತ ಅಂದ್ಕೊಂಡೆ, ಆದರೆ ಡಿಲೀಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ಅದು ಕಳ್ಸೋಕ್ಕೆ ಆಗಿಲ್ಲ, ಹಾಕೋಕ್ಕಾಗಿಲ್ಲ. ಹೋಗಲಿ ಬಿಡಿ, ಏನು ಮಾಡೋದು, ಮೆಮೊರಿ ಇದು ಫೋನ್ ಮೆಮೊರಿ ಫುಲ್ ಆಗಿದೆ, ಹಾಗಾಗಿ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಹೇಳಿದ್ದೀನಲ್ಲ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಆದರೆ ನೋಡಿ, ಡೋರಿ ಕ್ಯಾಪ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಈ ಬ್ಲೌಸ್ನ ವೀಡಿಯೋ ಮಾಡೋ ದಿವಸ ತುಂಬ ಅರ್ಜೆಂಟು, ಜೊತೆಗೆ ಆ ಫೋನ್ ಸ್ಟ್ಯಾಂಡಿಗೂ ಫೋನ್ ಹಾಕೋಕ್ಕೂ ಆಗ್ತಾಯಿರಲಿಲ್ಲ, ತುಂಬ ಟೈಮ್ ಆಗೋಗಿತ್ತು. ಈ ಪೋಸ್ಟ್ ಆಫೀಸಿಗೆ ಬೇರೆ ಹೋಗಬೇಕಿತ್ತಲ್ಲ ಇದನ್ನು ಕೊರಿಯರ್ ಮಾಡೋಕ್ಕೆ ಅಂತೇಳಿ ಬೇಗ ಬೇಗ ಅರ್ಜೆಂಟಲ್ಲಿ ಇದನ್ನ ಒಂದು ವೀಡಿಯೋ ಮಾಡಿಕೊಂಡು ಕೊರಿಯರ್ ಮಾಡೋಕ್ಕಂತ ಹೋಗಿದ್ದೆ ನಾನು. ಹಾಗಾಗಿ ಇದು ವೀಡಿಯೋ ಸ್ವಲ್ಪ ಫುಲ್ ಶೇಕ್ ಆಗಿದೆ ಆಯಿತಾ. ಆದರೆ ಡಿಸೈನ್ ಮಾತ್ರ A1 ಆಗಿದೆ ಫ್ರೆಂಡ್ಸ್, ಸೂಪರ್ ಡಿಸೈನ್ ಅಂತ ಹೇಳ್ಬೋದು ಇದು. ಆ ಸ್ಲೀವಲ್ಲಿ ನೋಡಿ ನಾನು ಡಬಲ್ ಮಾಡಿಕೊಟ್ಟಿದ್ದೀನಿ, ಅಂದರೆ ಡಬಲ್ ಲೈನು, ಮೇಲೆ ಒಂದು ಲೈನು, ಬಾರ್ಡರ್ ಮೇಲೆ ಒಂದು ಲೈನು, ಅದ್ರ ಕೆಳಗಡೆ ಒಂದು ಲೈನ್ ಬಂದಿದೆ ನೋಡಿ ಸ್ಲೀವ್ ಹತ್ರ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್ ಇದು. ಇದು ಅಷ್ಟೇ ಸ್ಯಾರಿ ಕಲರಿಂದನೇ ಕಾಂಬಿನೇಷನ್ ಮಾಡಿರುವಂಥದ್ದು. ಸ್ಯಾರಿ ಬಂದುಬಿಟ್ಟು ಬಾದಾಮಿ ಕಲರ್ ಬರುತ್ತಲ್ಲ, ಒಂಥರ ಕ್ರೀಮ್ ಕಲರ್ ಆ ಥರ ಇತ್ತು. ಮತ್ತು blouse piece colour full red ಇತ್ತು ಅದು ಬಾರ್ಡ್ರು, ಹಾಗಾಗಿ ರೆಡ್ ಕಲರ್ ಕಾಂಬಿನೇಷನ್ ಮಾಡಿಕೊಂಡು ಮಾಡಿದ್ದು. ಅವರಿದು ಆರಿ ವರ್ಕಲ್ಲಿರುವಂಥ ಡಿಸೈನ್ನ ಕಳಿಸಿದ್ದು ನನಗೆ. ಇದು ಫುಲ್ಲು ಎಲ್ಲ ಮಣಿನಲ್ಲಿ ಆರಿ ವರ್ಕಲ್ಲಿ ಮಾಡಿದರು ಈ ಡಿಸೈನ್ನ ಅವರು, ಹ್ಯಾಂಡ್ ವರ್ಕು ಆರಿ ವರ್ಕಲ್ಲಿ. ಆದರೆ ನನಗೆ ಅದು ನಾನೇನು ಮಾಡಿದೆ, ಥ್ರೆಡ್ಡಲ್ಲಿ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಥ್ರೆಡ್ಡಲ್ಲಿ ಮಾಡಿದ್ದಿದ್ದು. ಡಿಸೈನ್ ಮಾತ್ರ ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಇದು ಒಂದೇ ಲೈನ್ ಬಾಲ್ ಚೈನ್ ಅಟ್ಯಾಚ್ ಮಾಡಿರೋದು, ಆದರೆ ಲುಕ್ ಮಾತ್ರ ಚೆನ್ನಾಗಿ ಕೊಡ್ತಾಯಿತ್ತು ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅದು ಎರಡು ಲೈನ್ ಮಾಡಿರೋದಕ್ಕೆ ಅದೇ ಒಂಥರ ಹೈ ಲುಕ್ ಬಂದಿದೆ. ಈ ನೆಕ್ಕು ಶೇಪೂ ಅಷ್ಟೇ, ಅವ್ರು ರೌಂಡ್ ನೆಕ್ ಬೇಡ ಅಂತ ಹೇಳಿದರು, ಹಾಗಾಗಿ ನಾನು ಈ ಶೇಪ್ ಇಟ್ಕೊಟ್ಟಿದ್ದೀನಿ ಅವರಿಗೆ. ಯಾವಾಗಲೂ ಆಲ್ಮೋಸ್ಟ್ ಪಾಟ್ ನೆಕ್ಕು ಈ ಥರದ್ದೇ ಹಾಕ್ತಾಯಿದ್ರು ಅವರು. ಸರಿ, ಇದೊಂದು ಹೊಸ ಥರ ಇರುತ್ತಲ್ಲ ಹಾಕ್ಕೊಳ್ಳಿ ಅಂತ ಅಂದ್ಬಿಟ್ಟು ಮಾಡಿಕೊಟ್ಟೆ. ತುಂಬ ಇಷ್ಟಪಟ್ಟರು ಅವರು ಮಾಡಿಕೊಟ್ಟಿದ್ದಕ್ಕೆ. ನಿಜಕ್ಕೂ ಚೆನ್ನಾಗಿದೆ ಅಮ್ಮ ನೀನು ಮಾಡಿರೋದು, ಫಿಟ್ಟಿಂಗ್ ಕೂಡ ಚೆನ್ನಾಗಿ ಕೂತ್ಕೋತಾ ಇದೆ, ಮತ್ತು ವರ್ಕೂ ತುಂಬ ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಖುಷಿಪಟ್ಟರು. ನನಗೂ ಒಂಥರ ಖುಷಿ ಆಯ್ತು ಅದು. ಯಾಕೆ ಅಂತಂದರೆ ಯಾರೇ ಆಗಲಿ ಅವ್ರು ಕೊಡೋ ದುಡ್ಡು ನಮ್ಮ ಹತ್ರ ಇರಲ್ಲ ಅಲ್ವಾ, ಅವರು ನಾವು ಮಾಡಿಕೊಡೋಂಥ ಕೆಲಸ ಮಾತ್ರ ಅವ್ರ ಹತ್ರ ಉಳಿಯುತ್ತೆ, ಅವ್ರು ಕೊಡೋ ದುಡ್ಡು ನಮ್ಮ ಹತ್ರ ಉಳಿಯಲ್ಲ. ಅದು ಎರಡೇ ದಿನಕ್ಕೆ ಖಾಲಿ ಆಗ್ಬೋದು, ಒಂದೇ ದಿನಕ್ಕೆ ಖಾಲಿ ಆಗ್ಬೋದು, ದುಡ್ಡಂತೂ ನಮ್ಮ ಕೈಲಿರಲ್ಲ. ಆದರೆ ನಾವು ಮಾಡಿದ ಕೆಲಸ ಎಷ್ಟು ವರ್ಷ ಆದರೂ ನೆನಪಲ್ಲಿ ಉಳಿಯುತ್ತಲ್ಲ, ಅದೇ ಖುಷಿ ಅಂತ ಹೇಳ್ಬೋದು. ಮತ್ತು ಇನ್ನೊಬ್ರದ್ದು ಯಾರ್ದಪ್ಪ ಅಂತಂದರೆ ಸೇಟು ಅವರೊಬ್ಬರು ಕೊಟ್ಟಿದ್ದರು ನನಗೆ ಇದು ಬ್ಲೌಸು ನೋಡಿ.
ಇದು ಸ್ಯಾರಿ ಬಂದುಬಿಟ್ಟು ಗ್ರೇ ಕಲರ್ ಕಾಣಿಸ್ತಿದೆಯಲ್ಲ, ಈ ಸ್ಯಾರಿಗೆ ನೇವಿ ಬ್ಲೂ ಕಲರ್ದು ಇದು ಬಂದಿದೆ ಬ್ಲೌಸು. ಅದಕ್ಕೆ ವರ್ಕ್ ಮಾಡಿದ್ದೀನಿ ಸ್ಯಾರಿ ಕಲರ್ ಥ್ರೆಡ್ಡಿಂದ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಇದು ವರ್ಕು. ಇದನ್ನು ನಾನು ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ನಾನು ಹೇಳಿದ್ದೆ ಅವತ್ತು ಸ್ಟಿಚಿಂಗ್ ಕೂಡ ನನ್ನದೇ ಇದೆ, ಇದನ್ನು ತೋರಿಸ್ತೀನಿ ಬ್ಲೌಸು ಅಂತ ಅಂದ್ಬಿಟ್ಟು. ಇದು ಬಂದುಬಿಟ್ಟು ಸೇಟು ಅವ್ರದ್ದವರು, ಅವರು ಈ ಎರಡು ಬ್ಲೌಸ್ ಕೊಟ್ಟಿದ್ರು ನನ್ನ ಹತ್ರ. ಒಂದು ಬ್ಲೌಸಲ್ಲಿ ಇದಕ್ಕೆ ನಾನು ಒಂದೇ ಸೈಡು ವರ್ಕ್ ಹಾಕಿ ಕೊಟ್ಟಿದ್ದೆ, ಅಂದರೆ ರೈಟ್ ಸೈಡ್ ಮಾತ್ರ ಫ್ರಂಟಲ್ಲಿ ವರ್ಕ್ ಮಾಡಿ ಕೊಟ್ಟಿದ್ದೆ. ಮತ್ತು ಅವರು ಇನ್ನೊಂದು ಸ್ಯಾರಿಗೆ ಹೇಳಿದರು, ಇಲ್ಲ ನಮಗೆ ಏನು ಫಂಕ್ಷನ್ಸ್ಗೆಲ್ಲ ಹೋದಾಗ ನಾವು ಲೆಫ್ಟ್ ಸೈಡ್ ಸೆರಗು ಹಾಕ್ಕೊಳ್ಳೋದ್ರಿಂದ ನಮಗೆ ಒಂದು ಸೈಡ್ ಸರಿ ಅನಿಸುತ್ತೆ, ಆದರೆ ದೇವಸ್ಥಾನಗಳಿಗೆ ಪೂಜೆಗೆ ಅಂತ ಹೋದಾಗ ನಾವು ಎರಡೂ ಸೈಡು ಸೆರಗನ್ನು ವೇರ್ ಮಾಡಬೇಕಾಗುತ್ತೆ. ಅದು ರೈಟ್ ಸೈಡ್ ಒಂದು ಸರ್ತಿ ಲೆಫ್ಟ್ ಸೈಡ್ ಒಂದು ಸರ್ತಿ ಹಾಕ್ಕೊತಾರಂತೆ ಅವರು. ಹಾಗಾಗಿ ಎರಡು ಸೈಡು ವರ್ಕ್ ಬೇಕು ಅಂತ ಹೇಳಿದರು. ಹಾಗಾಗಿ ನಾನು ಫ್ರಂಟಲ್ಲಿ ಎರಡು ಸೈಡು ವರ್ಕ್ ಬರೋ ಥರ ನಾನು ಮಾಡಿಕೊಟ್ಟಿದ್ದೆ. ಅದು ಡಿಸೈನ್ ಕೂಡ ಅಪ್ಲೋಡ್ ಮಾಡಿದ್ದೆ ನಾನು ಯಾವ ರೀತಿ ಮಾಡಬೇಕು ಅಂತ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಅದೂ. ನೀವೆಲ್ಲರೂ ತುಂಬ ಇಷ್ಟಪಟ್ಟರೆ ಆ ಡಿಸೈನ್ನ. ನೋಡಿ ಸ್ಲೀವೆಲ್ಲ ಸೇಮ್ ನೆಕ್ಕಲ್ಲಿ ಏನಿದೆ ಅದೇ ಮಾಡಿದ್ದೀನಿ ನಾನು. ಇದು ಸ್ಲೀವ್ ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು ಹೈಲೈಟಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಲ್ಲಲ್ಲೇ ಸ್ಯಾರಿ ಕಲರ್ ಥ್ರೆಡ್ಡಿಂದ ಬುಟ್ಟಗಳು ಹಾಕಿದ್ದೀನಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು. ಓಕೆನಾ? ಮತ್ತು ಇದು ಅಷ್ಟೇ, ಇದು ನಮ್ಮನೆ ಹತ್ತಿರ ಇರೋರ್ದೇ ಸ್ಯಾರಿ. ಇದರಲ್ಲಿ ಬಾರ್ಡ್ರ್ಲೆಸ್ ಸ್ಯಾರಿ, ಇದು ಬಾರ್ಡ್ರ್ ಇಲ್ಲ, ಬರೀ ಅಲ್ಲಲ್ಲೇ ಗೋಲ್ಡ್ ಕಲರ್ ಇದರಲ್ಲಿ ಹೈಲೈಟ್ ಮಾಡಿದ್ರು ಅಷ್ಟೇ ಸ್ಯಾರಿನ. ಇದಕ್ಕೆ ಆರೆಂಜ್ ಕಲರ್ ಬ್ಲೌಸ್ ಪೀಸ್ ಬಂದಿತ್ತು. ನಾನು ಮೆಹಂದಿ ಗ್ರೀನ್ ಮತ್ತು ಗೋಲ್ಡ್ನ ಯೂಸ್ ಮಾಡಿ ಮತ್ತು ಆರೆಂಜ್ ಕಲರ್ ಥ್ರೆಡ್ನ ಯೂಸ್ ಮಾಡಿ ನಾನು ವರ್ಕ್ ಹಾಕಿರುವಂಥದ್ದು. ಸಿಂಪಲ್ ವರ್ಕ್ ಆದರೂ ಸೂಪರಾಗಿ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು. ಅದು ಇನ್ನೂ ಬ್ಲೌಸು ಅವ್ರು ತೊಗೊಂಡೋಗಿಲ್ಲ, ನಾನು ಕಾಲ್ ಮಾಡಿದ್ದೆ, ಬರ್ಬೋದು ಅನಿಸುತ್ತೆ ಇವತ್ತು ನಾಳೆ, ತೊಗೊಂಡೋದ್ರೆ ಕೊಟ್ಟು ಕಳಿಸ್ತೀನಿ. ಆದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು ವರ್ಕು. ಬ್ಲೌಸು ಅಷ್ಟೇ ಚೆನ್ನಾಗಿ ಬಂದಿದೆ ನೀಟಾಗಿ. ಒಟ್ನಲ್ಲಿ ನಾನು ಹೇಳೋದಷ್ಟೇ ಫ್ರೆಂಡ್ಸ್, ಏನು ಗೊತ್ತಾ, ಯಾವುದೇ ಆದರೂ ಅಷ್ಟೇ ಡಿಸೈನು ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೇಲೆ ಇರುತ್ತೆ. ನಾವು ಯಾವ ಡಿಸೈನ್ ಸೆಲೆಕ್ಟ್ ಮಾಡ್ಕೊತೀವಿ ಅದ್ರ ಮೇಲೆ ಬರುತ್ತೆ. ಕೆಲವೊಂದು ಡಿಸೈನ್ಸ್ ನೋಡಿ ಕೆಲವೊಂದು ಸ್ಯಾರಿಗೆ ಸೂಟೇಬಲ್ ಆಗಲ್ಲ. ಯಾಕೆ ಅಂತ ಇದು ನೋಡಿ ಫುಲ್ಲು ಪ್ಲೈನ್ ಇದೆ ಬ್ಲೌಸು. ಹಾಗಾಗಿ ಇದು ನಾನೇನು ಮಾಡಿದೆ, ಫಸ್ಟು ಒಂದು ಲೀಫ್ ಏನಾದರೂ ಹಾಕ್ಕೊಟ್ಬಿಡೋಣ ಅಂದ್ಕೊಂಡಿದ್ದೆ. ಆದರೆ ಬ್ಲೌಸ್ ಪ್ಲೈನ್ ಇದ್ದಿದ್ದರಿಂದ ನಾನು ಇದನ್ನ ಸ್ಲೀವ್ನ ಫುಲ್ ಮಾಡಬೇಕಾಯ್ತು, ಇಲ್ಲಾಂದರೆ ಬರೀ ಲೀಫ್ ಅಷ್ಟೇ ಹಾಕ್ತಾಯಿದ್ದೆ ಇದಕ್ಕೆ. ಮತ್ತು ನೋಡಿದ್ರಲ್ಲ, ಇದು ಅಷ್ಟೇ, ಇದು ಸಿಂಪಲ್ ಬ್ಲೌಸ್ ಅಷ್ಟೇ. ಹಾಗಾಗಿ ಇದು ವರ್ಕೇನಿಲ್ಲ, ಇದು ವರ್ಕ್ ಇರೋದೇ ಪೀಸ್ ತೊಗೊಂಬಂದಿದ್ರು ಅವರು, ಬರೀ ಸ್ಟಿಚಿಂಗ್ ಅಷ್ಟೇ ಮಾಡಿಕೊಟ್ಟಿದ್ದೆ ನಾನು. ಹಾಗೆ ನೋಡಿ, ಮತ್ತು ಯಾರಿಗೆಲ್ಲ ಇಷ್ಟ ಆಯಿತು ಈ ಬ್ಲೌಸೆಲ್ಲ, ಅವರೆಲ್ಲ ಈ ವಿಡಿಯೋ ಇಷ್ಟ ಆದವರೆಲ್ಲ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆನಾ? ಆದಷ್ಟು ಫುಲ್ ವೀಡಿಯೋಗಳನ್ನ ನೋಡಿ. ನಿಮಗೆ ಬೇಸಿಕ್ ವೀಡಿಯೋ ಹಾಕಬೇಕು, ಹಾಕ್ಕೊಡ್ತೀನಿ ಆಯಿತಾ. ಒಂದು ಸ್ವಲ್ಪ ಬ್ಯುಸಿ ಇದ್ದೀನಲ್ಲ, ಇದೊಂದು ಸ್ವಲ್ಪ ಕಳೀಲಿ, ನಾನೆಲ್ಲ ಮಾಡಿಕೊಡ್ತೀನಿ. ಓಕೆನಾ? Okay, thank you for watching. Bye bye.